ಹೇಮಾವತಿ ಎಕ್ಸ್ಪ್ರೆಸ್ ಚಾಲನ್ನ ವಿರೋಧ ಹೋರಾಟದ ಸಾನ್ನಿಧ್ಯ ನಿರ್ವಹಿಸತಕ್ಕಂಥ ಪರಮ ಪೂಜ್ಯರಿಗೆ ನನ್ನ ಭಕ್ತಿ ಪ್ರಣವನ್ನು ಅರ್ಪಿಸುತ್ತಾ ಹಾಗೂ ಜಿಲ್ಲೆಯಿಂದ ಬಂದಿರ್ತಕ್ಕಂಥ ಎಲ್ಲ ಶಾಸಕರುಗಳಿಗೂ, ಮಾಜಿ ಶಾಸಕರುಗಳಿಗೂ, ರೈತ ಪರ ಹೋರಾಟ ಸಂಘಟನೆಗಳಿಗೂ, ರೈತ ಬಂಧುಗಳಿಗೂ ಸಹಿತ ನನ್ನ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸ್ತಾ, ಇವತ್ತು ಈಗಾಗಲೇ ನೋಡ್ತಾ ಇದ್ದೀರಿ, ಸುಮಾರು ಒಂದು ತಿಂಗಳಿಂದ ಕಾರ್ಯಕ್ರಮ ಪ್ರಾರಂಭ ಆಯಿತು. ಅವತ್ತು ನಮ್ಮ ಸರ್ಕಾರ ಇದ್ದಾಗ ನಾವು ಜ್ಯೋತಿ ಗಣೇಶ್ ಸರ್ಕಾರದಲ್ಲಿ ಇದ್ವಿ. ಅವತ್ತು 600 ಕೋಟಿ ಅನುದಾನ ಬಿಡುಗಡೆ ಮಾಡಿ ಎಕ್ಸ್ಪ್ರೆಸ್ ಚಾನಲ್ ಮಾಡಕ್ಕೆ ಅಂತೇಳಿ ಅವತ್ತು ಹಿಂದಿನ ಸರ್ಕಾರದಲ್ಲಿ ಆರ್ಡರ್ ಪಾಸ್ ಮಾಡಿದ್ರು. ಅದಾದ ನಂತರ ನಾವೆಲ್ಲ ಸೇರಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಯ ಶಾಸಕರು, ಮಾಜಿ ಶಾಸಕರು ಸೈನ್ ಹಾಕಿಸಿ ತಗೊಂಡೋಗಿ ಕೊಟ್ಟು ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂಥ ಮಾಧುಸ್ವಾಮಿ ನೇತೃತ್ವದಲ್ಲಿ ಅದನ್ನ ಸ್ಟಾಪ್ ಮಾಡಿಸಿದ್ವಿ, ನಿಲ್ಲಿಸಿದ್ವಿ. ಅದಾದ ನಂತರ ಅದೇ ದುಡ್ಡು 1,000 ಕೋಟಿನ ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಕಿ ಆ ಚಾಲನ ಅಗಲೀಕರಣ ಮಾಡೋದು ತಗೊಂಡೋಗಿ ಪೈಪ್ ಲೈನ್ ಕೊಡಲ್ಲ ಅಂತ ಹೇಳಿದ್ರು. ಅವತ್ತು ನಿಂತಿತ್ತು. ಅದಾದ ನಂತರ ಈ ಸರ್ಕಾರ ಬಂದು ಯಾವ ತರ ಮಾಡ್ಕೊಡೋದು ಅಂತ ಗೊತ್ತಿಲ್ಲ. ಇವತ್ತು ಮಾಡಿ ನಮ್ ಇರ್ತಕ್ಕಂಥ ರೈತರ ಬಾಯಿಗೆ ಮಣ್ಣಾಗ್ತಾ ಇದೆ ಈ ಸರ್ಕಾರ. ಇವತ್ತು ನಾವೇ ಸಿದ್ದರಾಮಯ್ಯ ಕೇಳ್ತಾ ಇದ್ದೀವಿ, ಎಲ್ಲಾ ಭಾಗ್ಯ ಕೊಟ್ಟಿದ್ದೀರಾ, ಒಂದು ವಿಷದ ಬಾಟ್ಲಿ ಫ್ರೀ ಕೊಟ್ಬಿಡಿ, ಭಾಗ್ಯ ನಾವೆಲ್ಲ ಕೂರ್ಸಿ ಸತ್ತೋಗ್ಬಿಡ್ತೀವಿ ಅಂತ. ಒಂದು ವಿಷದ ಬಾಟ್ಲಿ ಕೊಟ್ಬಿಡಿ, ಆ ಭಾಗ್ಯನು ತೀರ್ಸ್ಬಿಡಿ, ಎಲ್ಲ ಸತ್ತೋಗ್ಬಿಡ್ತೀವಿ, ನಾವು ಇರ್ತಕ್ಕಂಥ ರೈತರುಗಳೆಲ್ಲ ಸತ್ತೋಗ್ಬಿಡ್ತೀವಿ ಅಂತೇಳಿ. ಇವತ್ತು ಯಾವ ತರ ಮಾಡ್ತಾ ಇದ್ದೀರಿ? ಇವತ್ತು ಎಷ್ಟು ಗಿಡಗಳು ಹೋಗ್ತಾ ಐತೆ, ಎಷ್ಟು ಮರ ಹೋಗ್ತಾ ಇದೆ. ಯಾರಾದ್ರೂ ಒಂದು ಮರ ಕಡಿದ್ರೆ ಬೆಳಗ್ಗೆ ನಿಂತ್ಕೊತೀರ, ಅರಣ್ಯಾಧಿಕಾರಿಗಳು ಬಂದು, ರೈತರ ಏನಾರು ಬಂದು ತೆಂಗಿನ ಗಿಡಕ್ಕೆ ಇರ್ತಾಗುತ್ತೆ ಅಂತ ಹೇಳಿ ಮರ ಕಡಿದ್ರೆ ಬೆಳಗ್ಗೆ ಎದ್ದು ಬಂದು ಅರಣ್ಯಾಧಿಕಾರಿ ನಿಂತ್ಕೊಂಡು ಅವನ್ನ ಕರ್ಕೊಂಡೋಗಿ ಸ್ಟೇಷನ್ ಕರ್ಕೊಂಡೋಗ್ತೀರಿ, ಅವ್ನು ಗಾಡಿ ಸೀಟ್ ಮಾಡ್ತೀರಿ, ಟ್ರ್ಯಾಕ್ಟರ್ ಸೀಟ್ ಮಾಡ್ತೀರಾ. ಇವತ್ತಿಷ್ಟಂದ್ರೆ ಮರ ಕಡಿತಾ ಇದ್ರೆ ಯಾಕೆ ತಾವೆಲ್ಲ ಅರಣ್ಯಾಧಿಕಾರಿಗಳು ಬಂದಿಲ್ಲ? ಯಾಕೆ ಈ ಕಡೆ ಗಮನ ಹರಿಸಿಲ್ಲ ನೀವು? ಈಗ ಸನ್ಮಾನ ಇವರೆಲ್ಲ ಇದ್ದಾರೆ, ಆ ಪೊಲೀಸ್ ಆಫೀಸರ್ಗಳು ಇದ್ದಾರೆ, ಅವ್ರಿಗೆ ಏನೋ ಒಂದ್ ಲೆಟರ್ ಕೊಟ್ಟಿದ್ದಾರೆ ಮೊನ್ನೆ CS ಪುರ ಇದ್ರೊಳಗೆ ಯಾರೋ ಒಬ್ಬ ಇಂಜಿನಿಯರ್ ಕೊಟ್ಟಿದ್ದಾನೆ, ಈ ತರ ಇದ್ ಮಾಡ್ತಾ ಇದ್ದಾರೆ ರೈತರು, ನಮಗೆ ರಕ್ಷಣೆ ಬೇಕು ಅಂತ ಹೇಳಿ. ದಯವಿಟ್ಟು ಅವ್ನು ಯಾರೋ ನಿಧಾನಲ್ಲ, ನಾನು ಕೊಟ್ಟಿದ್ದಲ್ಲ, AEE ಏನೋ, ನಿನ್ ತಾಕತ್ತಿಲ್ಲ ಇವತ್ತು ಬಂದಿಲ್ಲ ನೋಡೋ, ನಿನ್ ತಿಥಿ ಮಾಡಿ ಕಳಿಸ್ತೀವಿ ನಾವು ಇವತ್ತಿನ. ಇವತ್ತು ನಿನ್ ತಿಥಿ ಊಟ ರೆಡಿ ಮಾಡಿ ಇಲ್ಲ ಹಾಕಿ ಕಳಿಸ್ತೀವಿ. ಯಾರು ಅವತ್ತು ಮಾತಾಡ್ತಾರೆ, ನಾವು ಇಷ್ಟಪಡೋರು ಮಾತಾಡೋದು, ನಾವು ಮಾತಾಡಿದ್ವಿ. ಇವತ್ತು ಒಬ್ಬ ಈ ಕುಣಿಗಲ್ ತಾಲೂಕು ಈ ಹೇಮಾವತಿ ಈ ನಮ್ಮ ಹುಡುಗರಿಗೆ ಅವತ್ತು ಅಭಿ ಅಂತ ಹೇಳಿ ಅವನು ಮರ ಕಡಿತೆ ನಿಲ್ಸಪ್ಪ ಅಂದ್ರೆ ಅದೇನ್ ಕಿತ್ಕೋತೀರ ಅಂತ ಕೇಳಿದಂತೆ. ನಾವು ಫೋನ್ ಮಾಡಿ ಮಾತಾಡಿದ್ವಿ, ಬಾಬೋಳಿ ಮಗನೇ ಇಲ್ಲೇ ಇರ್ತೀನಿ ನಾನು, ಅದೇನ್ ಮಾಡ್ತೀನಿ ನೋಡ ಅಂತ ಹೋದೆ, ಬರ್ಲಿಲ್ಲ ಅವನು ಅವತ್ತು. ಆದ್ರೆ ಇವತ್ತು ಇರ್ತಕ್ಕಂಥ ರೈತ ಬಂಧುಗಳು ಮನವಿ ಮಾಡ್ತೀವಿ, ನೀವೊಂದು ಕಾವಲು ಸಮಿತಿ ಮಾಡ್ಕೊಳ್ಳಿ ಮನೆ ಮೂರೂರಲ್ಲಿ ಇರ್ತಕ್ಕಂಥ ಎಲ್ಲಾ ರೈತರು ಅಷ್ಟೇ. ಅದೇನೆಲ್ಲ JCB ಬಂದ್ರೆ ಅವತ್ತೇ ಬೆಂಕಿ ಇಕ್ಕಿ JCBಗೆ ನಾವಿರ್ತೀವಿ ನಿಮ್ ಪರವಾಗಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಒಂದಿಡಿ ಮಣ್ಣು ತಗ್ಸ್ಬೇಡಿ. ನೀವು ಇರ್ತಕ್ಕಂಥ ರೈತರುಗಳು ಒಂದೂರ್ಗೆ ಏನೋ ಒಂದು JCB ಬತ್ತು ಅಂದ್ರೆ ಇಲ್ಲಿರ್ತಕ್ಕಂಥ ಮುಖಂಡರುಗಳಿದ್ದೀವಿ, ನಾವುಗಳಿದ್ದೀವಿ, ನಾವು ಅಲ್ಲೇ ಅರ್ಧ ಗಂಟೆ ನಿಮ್ಮ ಊರಿಗೆ ಹಾಜರಾಗ್ತೀವಿ. ಅದೇನಾಗ್ತದೆ ಆಗೋಗ್ಬಿಡ್ಲಿ, ನಾವು ಇದಕ್ಕೋಸ್ಕರ ಸಹಾಯಕ್ಕೂ ಸಿದ್ಧ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ ಬಂಧುಗಳಿಗೆ. ನಾವಿವತ್ತು ರಕ್ತ ಕೊಡ್ತೀವಿ ಹೊರತು ಒಂದು ಇಡೀ ಒಂದೇ ಒಂದು ಚೊಂಬು ನೀರು ಕೊಡಲ್ಲ. ನೀವು ಇವತ್ತು ಚೊಂಬಿಟ್ಕೊಂಡು ನೀವು ಇದ್ ಮಾಡ್ತಾ ಇದ್ದೀರಿ, ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಚೊಂಬಲ್ಲಿ ಪೇಪರ್ ಹಾಕ್ತಿದ್ದೀರಿ. ನೀವು ಈಗ ನಮಗೆ ಚೊಂಬು ಕೊಡ್ತಾ ಇದ್ದೀರಲ್ಲ, ತುಮಕೂರು ಜಿಲ್ಲೆ ಚೊಂಬು ಕೊಡ್ತಾ ಇದ್ದೀರಲ್ಲ ನೀವು. ಇದಕ್ಕೆ ಹೇಳ್ತೀರ ಸಿದ್ದರಾಮಣ್ಣವ್ರೆ ನೀವು? ನಿಮ್ ಸರ್ಕಾರ ಏನ್ ಮಾಡಿದೆ? ಬರೋ ಭಾಗ್ಯ ಕೊಟ್ಟು ಭಾಗ್ಯ ಕೊಟ್ಟು ಇರ್ತಕ್ಕಂಥ ರೈತರು ಬಾಯಿ ಮಣ್ಣಾಕ್ತಾ ಇದ್ದೀರಿ. ಇವತ್ತು ಒಂದಿಡಿ ಮಣ್ಣು ತುಂಬಕ್ ಹೋದ್ರೆ ಡೀಸೆಲ್ ಕೈ ಹೇಳ್ತಿ ಗಾಡಿ ನಿಲ್ಲಿಸ್ತೀರಿ. ಇವತ್ತು ನಮಗೆ ನೀರಿಲ್ಲ, 1200 ಅಡಿ ಕೊಡು ಸಹಿತ ನೀರು ಸಿಗ್ತಾ ಇಲ್ಲ. ಇವತ್ತು ಕೆರೆ ಕಟ್ಟೆಗಳು ನೀರಿಲ್ಲ. ಇವತ್ತು ಕೇಳ್ತೀವಿ ಏನು, ನಾವೆಲ್ಲ ಈಗ 5 ವರ್ಷ ಸರ್ಕಾರದಲ್ಲಿದ್ವಿ, 5-6 ವರ್ಷ ನೀರು ಬಿಟ್ಟಿತ್ತು. ಕುಣಗಲ್ ಕೆರೆ ಯಾವತ್ ಖಾಲಿ ಆಗಿದೆ ಬಂದ ಹೇಳಿ ಯಾವತ್ತರ ಪ್ರತಿಭಟನೆ ಮಾಡಿದ್ರೆ ನೀವು? ಒಂದ್ 5 ವರ್ಷದ ಒಂದ್ ಕುಣಗಲ್ ಕೆರೆ ನೀರು ಹೋಗ್ತಾ ಆಯ್ತಾ? ಕುಣಗಲ್ ಕೆರೆ ನೀವೇ ನೀರು ನಿಲ್ಸಿ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಅಲೋಕೇಶನ್ ಆಗಿಲ್ಲ ಶ್ರೀರಂಗ ಏಕರ ನೀರು ತಗೊಂಡೋಗಿ ನಿಮ್ಗೆ ಏನ್ ಇವತ್ತು ಅಕ್ವೇಷನ್ ಆಗಿಲ್ಲ ಲ್ಯಾಂಡ್ಗಳು, ರೈತರ ಜಮೀನು, ರೈತರು ಪರಿಹಾರ ಕೊಟ್ಟಿಲ್ಲ, ರೈತರಿಗೆ ಒಂದು ನೋಟಿಸ್ ಕೊಟ್ಟಿಲ್ಲ. ಯಾರಾದ್ರೂ ಒಂದೇನಾದ್ರೂ ಅರಣ್ಯ ಒಳಗಡೆ ಯಾರು ಹೋಗೋದು ಮರ ಕಟ್ಕೊಂಬಂದ್ರೆ ಕೇಸ್ ಹಾಕ್ತೀರಾ? ನಮ್ಮ ರೈತರು ಬಂದು ತೊಂದರೆ ಕೊಡ್ತಿರಲ್ಲ, ನಿಮ್ಮ ಮೇಲೆ ನಾವ್ ಯಾಕೆ ಕೇಸ್ ಹಾಕ್ಬಾರ್ದು? ಇವತ್ತು ಹೇಳಕ್ ಇಷ್ಟಪಡ್ತೀವಿ. ಇವತ್ತೇನ್ ರೈತರುಗಳು ಆ JCB ಯಾರು ಬರ್ತಾರೆ ಅವತ್ತು ಅಲ್ಲಿ ನಿಲ್ಸಿ ಆಮೇಲೆ FIR ಮಾಡ್ಸೋಣ. ಬರ್ತಕ್ಕಂಥ JCB ಯಾರು ಇಟ್ಟಾಚೆ ತರ್ತಾರೆ ಊರೊಳಗಡೆಗೆ, ಆಮೇಲೆ FIR ಮಾಡ್ಸೋಣ. ಅವನ್ನ ಬಂದ್ಸನ ಅವತ್ತು ಮಾಡಕ್ ದಂಡಿನ ಊರೂರು ಎಚ್ಚೆತ್ಕೊಳ್ಬೇಕು. ಇದು ಬರೇ ತಾಲೂಕಿನ ಜಿಲ್ಲೆ ವಿಚಾರ ಅಲ್ಲ, ಪ್ರತಿಯೊಂದು ಊರ ಸಹಿತ ಎಚ್ಚರಿಕೆ ಇದ್ದು ಕಾವಲು ಸಮಿತಿ ರಚನೆ ಮಾಡಿ ಏನಾದ್ರು JCB ಬಂದ್ರೆ ಅದಿರ್ತಕ್ಕಂಥ ನಮ್ಮ ಉಸ್ತುವಾರಿ ಏನು ಅಧ್ಯಕ್ಷರುಗಳಿಗೆ ನಮ್ಗೆಲ್ಲ ಕೊಟ್ರೆ ನಾವು ಬಂದು ಅದು ನಿಲ್ಲಿಸಿ ನಿಮ್ ಪರವಾಗಿ ಹೋರಾಟ ಮಾಡ್ತೀವಿ. ಇವತ್ತು ಜಿಲ್ಲೆನಲ್ಲಿ ಇಷ್ಟು ಅದ್ಭುತವಾಗಿ ಎಷ್ಟು ಇವತ್ತು ಒಂದು 5-6 ಸಾವಿರ ಜನ ಸೇರಿ ಹೋರಾಟ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಏನ್ ಇವತ್ತು ನಮ್ಮ ಸುರೇಶ್ ಗೌಡರು, ನಮ್ಮ ಕೃಷ್ಣಪ್ಪಣ್ಣ ಹೇಳ್ದಂಗೆ ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳಾದ ಪರಮೇಶ್ವರ್ ಮನೆ ಮುಂದೆ ಧರಣಿ ಮಾಡೋಣ, ಉಪವಾಸ ಸತ್ಯಾಗ್ರಹ ಮಾಡೋಣ, ಸಾಯ ಗಂಟೆ ಹೇಳೋದ್ ಬೇಡ, ಇದು ವಾಪಸ್ ನಾಳೆ ಗಂಟೆ ಹೇಳೋದ್ ಬೇಡ. ನಾವು ಇವತ್ತೇನ್ ನಿರ್ಣಯ ತಗೋತೀವಿ ಇವತ್ತು ಎಲ್ಲದಕ್ಕೂ ಬದ್ಧವಾಗಿರ್ತೀವಿ ಅಂತ ಹೇಳ್ತಾ ಈ ಕರ್ಸಿ ಮಾತಾಡಕ್ಕೆ ಅವಕಾಶ ಬಿಡುತ್ತೆ. ಎಲ್ಲರಿಗೂ ಒಂದ್ಸರಿ ಮಾತು ಮುಗಿಸ್ತೀನಿ. ಬಲೋ ಭಾರತ್ ಮಾತಾಗಿ, ಹೇಮಾವತಿ ಹೋರಾಟಕ್ಕೆ, ಹೇಮಾವತಿ ಹೋರಾಟಕ್ಕೆ.